ಆಗಿತ್ತು. ಆದರೆ ಇವತ್ತು ಸುಪ್ರೀಂ ಕೋರ್ಟ್ನವರು ಆಗಸ್ಟ್ 1ನೇ ತಾರೀಕಿಗೆ ನೀಡಿರ್ತಕ್ಕಂಥ ಆ ಒಂದು ವರದಿಯೊಳಗೆ, ತೀರ್ಪಿನೊಳಗೆ ನೀವು ಒಳ ಮೀಸಲಾತಿಯನ್ನ ಮಾಡೋದಕ್ಕೆ ರಾಜ್ಯಗಳಿಗೆ ವಹಿಸಲಾಗಿದೆ. ಎಂಪಿರಿಕಲ್ ಡಾಟಾ ಬೇಕು. ಎಂಪಿರಿಕಲ್ ಡಾಟಾ ಎಲ್ಲೆಲ್ಲಿ ಸಿಗುತ್ತೆ ಅನ್ನೋದು ಕೆಲವಾರು ಮಾನದಂಡಗಳಿವೆ, ಅವುಗಳನ್ನು ನೋಡಲಿ. ಆದರೆ ಒಂದು ಚಂದ್ರು ಅವರು ಹೇಳ್ತಿದ್ರು, ರಾಜಕೀಯ ಮುಖಂಡರುಗಳೆಲ್ಲ ಸೇರಿ ಏನಾಗಬೇಕು, ಎಲ್ಲಿ ಹೆಚ್ಚಿಗೆ ಆಗ್ಬೇಕು, ಎಲ್ಲಿ ಕಡಿಮೆ ಆಗ್ಬೇಕು, ಇದನ್ನು ಸಹಿತ ಎಲ್ಲರೂ ನೋಡ್ತಾ ಇದ್ದಾರೆ, ಎಲ್ಲರೂ ಮಾತಾಡ್ತಾ ಇದ್ದಾರೆ. ಯಾಕಂದ್ರೆ ಸುಪ್ರೀಂ ಕೋರ್ಟ್ನೊಳಗೆ ಒಂದು ನಿರ್ಣಯ ಬಂದ್ಮೇಲೆ ನಾ ಅದ್ರ ವಿರುದ್ಧ ಈಗ ಹೇಳಿದೆ ಅಂತ ತಿಳ್ಕೊಡಿ, ನೀವೇ ನನಗೆ ಕೇಳ್ತೀರಿ ಹೆಂಗ್ ಮಾಡ್ತೀರಿ ಹಂಗಾರ ಅಂತ ಹೇಳಿ. ಆಮೇಲೆ ನೀವು ಯಾರು ನನಗೆ ಜೊತೆಗೆ ಸಂಪರ್ಕ ಇದ್ದವ್ರು ಇದ್ದೀರಿ, ನಿಮಗೆಲ್ಲ ಗೊತ್ತಿದೆ. ಅದು ನಿಮ್ಮ ಮನಸ್ಸಿಗೆ ಹಿಡಿಸಲಿ ಹಿಡಿಸಲೇ ಇರಲಿ, ಇದ್ದದ್ದನ್ನು ಹೇಳ್ತೀವಿ. ಯಾಕಂದ್ರೆ ನಾನು ಮುಂಜಾನೆ ನಾನು ನಿಮ್ಮ ಮಖ ನೋಡ್ಬೇಕು, ನೀವು ನನ್ನ ಮಖ ನೋಡ್ಬೇಕು. ಯಾವುದು ಅಕ್ಕತಿ ಅದನ್ನ ಅಕ್ಕತಿ ಅಂತ ಹೇಳ್ತೀನಿ. ಇಲ್ಲೇನು ವಕೀಲರು ಅದಾರಲ್ಲ, ನಮ್ಮ ರವೀಂದ್ರ ನಾಯಕ್ ವಕೀಲರು, ಅಂಗಡಿ ವಕೀಲರು, ಭಜಂತ್ರಿ ವಕೀಲರು, ಮತ್ತಾರು ವಕೀಲರು ಅದಾರ ಇಲ್ಲೇ? ರಾಮಣ್ಣ ವಕೀಲಲ್ಲ, ಚಂದ್ರ ಡಾಕ್ಟ್ರ, ಇವ್ರೇನು ವಕೀಲರು ಅದಾರಲ್ಲ, ಸಂವಿಧಾನದ ಅಡಿಯೊಳಗ HK ಪಾಟೀಲ್ರ ಹಿಂಗ್ ಮಾಡಕ್ ಬರ್ತ ನೋಡ್ರಿ, ಇದನ್ನ ಹಿಂಗ ಮಾಡ್ರಿ, ಈ ಸಂವಿಧಾನ ಪುಸ್ತಕ ಪೇಜ್ ಹೊಳಸ್ರಿ, ತೋರಿಸ್ರಿ, ಹಿಂಗ್ ಮಾಡ್ರಿ. ನಾನು ನಿಮ್ಮ ದೊಡ್ಡ ವಕೀಲನಾಗಿ ನಿಮ್ಮ ಮಾತನ್ನ ಮೈಕ್ನಾಗ ಹೇಳಿದಷ್ಟು ಇವತ್ತೆಷ್ಟು ಜೋರಾಗಿ ಹೇಳ್ತೇನೆ, ಅಷ್ಟು ಕ್ಯಾಬಿನೆಟ್ನಾಗೂ ಹೇಳ್ತೇನೆ ಅನ್ನೋ ಮಾತನ್ನ. ಒಂದು ಮಾತು, ನೀವು ಬುದ್ಧಿವಂತಿಕೆಯಿಂದ ಈ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳಲೇಬೇಕು. ಅದಕ್ಕಾಗಿ ನಾಗಮೋಹನ್ ದಾಸ್ರ ಹತ್ರ ನಿಮ್ಮದೇ ಆಗಿರ್ತಕ್ಕಂಥ ಎಲ್ಲ ಅಂಕಿ ಅಂಶ ವಿಷಯ ಇಟ್ಕೊಂಡು ಅವ್ರ ಹತ್ರ ಕೂತು ಚರ್ಚೆ ಮಾಡಬೇಕು. ಆ ಚರ್ಚೆ ಆಗೋದಕ್ಕೆ, ಚರ್ಚೆ ಮಾಡೋದಕ್ಕೆ, ಅವ್ರಿಗೆ ನಿಮ್ಮ ಮಾಹಿತಿ ಪೂರ್ಣ ತಲುಪಿಸೋದಕ್ಕೆ ನಾನು ನಿಮ್ಮ ವಕೀಲನಾಗಿ ಕೆಲಸ ಮಾಡ್ತೀನಿ ಅನ್ನೋ ಮಾತನ್ನ ಹೇಳ್ತೀನಿ. ಪೂಜ್ಯ ಸ್ವಾಮೀಜಿಯವರೇ, ನನಗೆ ಇವತ್ತು ನಿಮ್ಮ ಕೈಯಾಗಿಂದ ಈ ಮನವಿ ಕೊಡ್ತಾರೆ.
ಈ ಬರೇ ಚಂದ್ರ ಲಮಾಣಿ ಕೊಟ್ಟಿದ್ದ ಅಂತ ತಿಳ್ಕೊಳ್ರಿ, ಇವ ನಮ್ಮ ರಾಠೋಡ್ ಇಂಜಿನಿಯರ್ ಸಾಹೇಬ್ ಕೊಟ್ಟಿದ್ದ ಅಂತ ತಿಳ್ಕೊಳ್ರಿ. ಏನ್ ನಿಮ್ಮ ಇದ್ದಾಗ ನಿಮ್ಮ ಸರ್ಕಾರ ಇದ್ದಾಗ ಒಂದು ಮಾಡ್ತೀರಿ, ಈಗ ಹಿಂಗೆ ಹೇಳ್ತೀರಲ್ಲೋ ಅಂತ ಅಂದ್ಬಿಡ್ತಿದ್ದ ನಾನು. ಈಗ ನೀವು ಕೊಟ್ಟಿರಿ ಅಂದಮೇಲೆ ಇದನ್ನು ನಾನು ತಲೆ ಮೇಲೆ ಇಟ್ಟುಕೊಂಡು ನನ್ನ ಪ್ರಯತ್ನ ನಿಮ್ಮವರಿಗಾಗಿ, ನಿಮಗೆ ನ್ಯಾಯ ಸಿಗೋದಕ್ಕಾಗಿ. ನೀವು ಒಂದು ತಿಳ್ಕೊಬೇಕು, SC ಸಮಾಜದೊಳಗೆ ಈಗ ಆಂಜನೇಯ ತನ್ನ ನೋವು ತೋಡ್ಕೋತಿದ್ದ. ಏನ್ ನೋವು ತೋಡ್ಕೋತಿದ್ದವ? ಅವ ತಹಸೀಲ್ದಾರ್ ಲಿಸ್ಟ್ ಆದ ಕೂಡ, ಇಂಜಿನಿಯರ್ ಲಿಸ್ಟ್ ಆದ ಕೂಡ, ನೋಡ್ರಿ ನಮ್ಮ ಒಡ್ಡು ಒಬ್ಬನೂ ಇಲ್ಲ ಅಂತ ಅಲ್ಲಿ ಲಿಸ್ಟ್ ತೊಗೊಂಬಂದಿರ್ತಾನೆ. ಹೌದಪ್ಪ ಖರೆ, ನೀವು ಮತ್ತು ಓದ್ಬೇಕು, ಶಾಣ್ಯರಾಗ್ಬೇಕು ಅಂತ ಹೇಳ್ತಿರ್ತೀವಿ. ಹಂಗ ಈ ಉಪಜಾತಿಗಳೊಳಗೆ ಒಂದೊಂದು ವರ್ಗಗಳಿಗೆ ಏನೂ ಪ್ರಾತಿನಿಧ್ಯ ಸಿಕ್ಕಿರಲಿಲ್ಲ. ಹಾಗಾಗಿ ಸುಪ್ರೀಂ ಕೋರ್ಟ್ ಸಹಿತ ಆ ನಿರ್ಣಯಕ್ಕೆ ಬಂದಿದೆ ಅನಿವಾರ್ಯ. ಆದರೆ ಇದರೊಳಗೆ ಹೇಗೆ ನಾವು ನ್ಯಾಯ ಪಡೆದುಕೊಳ್ಬೋದು, ಆ ನ್ಯಾಯ ಪಡೆದುಕೊಳ್ಳೋದಕ್ಕೆ ನಾವು ನೀವು ಕೂಡಿ ಹೋರಾಟ ಮಾಡೋಣ. ನಾವು ನೀವು ಕೂಡಿ ಅವ್ರು ಯಾರ್ಯಾರು ಸಂಬಂಧಿತರದಾರ ಅವ್ರಿಗೆ ತಿಳಿಪಡಿಸೋಣ. ನಿಮ್ಮವನಾಗಿ ಏನು ಹೋರಾಟ ಮಾಡಬೇಕು, ಏನು ನಿಮ್ಮ ವಾದವನ್ನು ಕ್ಯಾಬಿನೆಟ್ನೊಳಗೆ ಇಡಬೇಕು, ಅದನ್ನು ಇಡ್ತೀನಿ ಅನ್ನುವಂಥ ಮಾತನ್ನು ಹೇಳಿ ನಾಗಭೂಷಣ್ ಸಾಹೇಬರಿಗೆ, ನಾಗಮೋಹನ್ ದಾಸ್ ಸಾಹೇಬರಿಗೆ ನಿಮ್ಮ ನಿಯೋಗದ ಸಭೆಯನ್ನು ನಿರ್ದೇಶಿಸ್ಕೊಡ್ತೀನಿ. ಅವ್ರಿಗೆ ಬೇಕಾಗಿರ್ತಕ್ಕಂಥ ಮಾಹಿತಿಗಳನ್ನೆಲ್ಲವನ್ನ ನಾವು ನೀವು ಕೂಡಿ ಅವರಿಗೆ ಒದಗಿಸೋಣ ಅನ್ನುವಂಥ ಮಾತನ್ನು ಹೇಳಿ ಸ್ವಾಮೀಜಿ ಅವರಿಗೆ ಮತ್ತೊಮ್ಮೆ ನೀವು ಕೊಟ್ಟಿರ್ತಕ್ಕಂಥ ಮನವಿಯನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ವಿಶೇಷವಾಗಿ ಮುಟ್ಟಿಸಿ, ಇವತ್ತು ತಾವೇನು ಹೋರಾಟದ ಮನೋಭಾವ ತೋರಿಸಿದಿರಿ, ಉತ್ಸಾಹ ತೋರಿಸಿದಿರಿ. ನಾವೊಂದು 10-15 ನಿಮಿಷ ತಡ ಆಗಿ ಬಂದೆ. ನಾನು 6ಕ್ಕೆ ಬರ್ತೀನಿ ಅಂತ ಹೇಳಿದ್ದೆ. ನಾನು ಚಂದ್ರು ಅವರು 6ಕ್ಕೆ ಬರಲಿಲ್ಲ ಅಂತೇಳಿ ಅಲ್ಲಿ ಹೋಗಿ ಕುಂತ್ಬಿಟ್ರು. ನಾ ಹಿಂಗೆ ಬಂದೆ, ಅವ್ರು ಹಂಗೆ ಹೋದ್ರು. ಈ ಪ್ರಕರಣದೊಳಗೆ ನಾವು ನೀವು ಕೂಡಿ ರಾಜಕೀಯಗಳನ್ನೆಲ್ಲ ಬದಿಗೊತ್ತಿ ಹೋರಾಟವನ್ನು ಮಾಡೋಣ. ಆ ಹೋರಾಟಕ್ಕೆ ನಿಮ್ಮೆಲ್ಲರದು ಆಶೀರ್ವಾದ ಇರಲಿ. ನಾವು ನೀವು ಕೂಡಿ ಏನು ಸಮುದಾಯಕ್ಕೆ ಒಳ್ಳೇದು ಮಾಡಬೇಕು. ಕೇವಲ ಲಂಬಾಣಿ ಸಮಾಜದ್ದಲ್ಲ, ಇದು ಭಜಂತ್ರಿ ಸಮಾಜದ್ದು ಬರ್ತದೆ, ಕೊರವರ ಸಮಾಜದ್ದು ಬರ್ತದೆ, ಒಡ್ಡ ಸಮಾಜದ್ದು ಬರ್ತದೆ, ಬೋವಿ ಸಮಾಜದ್ದು ಬರ್ತದೆ. ಈ ಎಲ್ಲ ಸಮುದಾಯಗಳು ಅವ್ರಿಗಿನ್ನೂ ಬಹಳ ಬಿಸಿ ಹತ್ತಿಲ್ಲದು. ಇವ್ರಿಗೆ ಭಜಂತ್ರಿಯರಿಗೆ, ಒಡ್ರು ಬೋವಿಯರಿಗೆ ಬಹಳ ಬಿಸಿ ಹತ್ತಿಲ್ಲ. ಯಾಕಂದ್ರೆ ಇವತ್ತ ಒಟ್ಟು ಅವಕಾಶಗಳನ್ನ ಪಡೆಯೋದ್ರಲ್ಲಿ ಸಾಮರ್ಥ್ಯವನ್ನ ರೂಢಿಸಿಕೊಂಡವರು.
ಸಾಮರ್ಥ್ಯವನ್ನ ಪಡ್ಕೊಂಡವರು. ಅಂಬೇಡ್ಕರ್ ಹೇಳಿದ ಹಾಗೆ ಓದಬೇಕು, ಓದಬೇಕು, ಓದಬೇಕು. ಆ ಓದೋದನ್ನ ಮಾಡಿರ್ತಕ್ಕಂಥ ಲಂಬಾಣಿ ಸಮಾಜದವ್ರಿಗೆ ಇವತ್ತು ನಾನು ನನ್ನ ವಿಶೇಷ ಅಭಿನಂದನೆ ಸಲ್ಲಿಸ್ತೀನಿ. ನಿಮಗೆ ಅದನ್ನು ಹೆಚ್ಚಿಗೆ ಆಗ್ತಾ ಇದೆ, ನಮಗೆ ಅರ್ಥ ಆಕತಿ. ಆದಾಗ್ಯೂ ಅದನ್ನು ಹೇಗೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮ್ಮೆಲ್ಲ ಹಿರಿಯರನ್ನ ಕರ್ಕೊಂಡು ಮಾತನಾಡಿ ನಾವು ನಮ್ಮ ಕೆಲಸವನ್ನು ಮುಂದುವರಿತೀವಿ ಅನ್ನುವಂಥ ಮಾತನ್ನು ಹೇಳಿ ತಮಗೆ ಕೈ ಮುಗಿದು ನನ್ನ ಮಾತು.
ಧನ್ಯವಾದಗಳು ಸರ್. ಇವತ್ತು.